ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅರೆಸೇನಾ ಪಡೆ, ಸ್ಪೆಷಲ್ ಆಕ್ಷನ್ ಫೋರ್ಸ್ ಹಾಗೂ POLICE ಸಿಬ್ಬಂದಿ ಜಂಟಿಯಾಗಿ ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಮಂಗಳವಾರ ಸಂಜೆ ಪಥಸಂಚಲನ ನಡೆಸಲಾಯಿತು. ಸಾಗರದ ಜನ್ನತ್ ನಗರದಿಂದ ಪಥಸಂಚಲನ ಆರಂಭಿಸಿ ಸಿಗಂದೂರು ರಸ್ತೆಯ ಮೂಲಕ ಶಿವಪ್ಪ ನಾಯಕ ವೃತ್ತ ಸಾಗಿ ಅಶೋಕ ರಸ್ತೆ, ಮಾರಿಕಾಂಬ ದೇವಸ್ಥಾನ ಮುಂಭಾಗ ರಸ್ತೆ, ತಿಲಕ್ ರಸ್ತೆ ಮಾರ್ಗವಾಗಿ ಗ್ರಾಮಾಂತರ POLICE ಠಾಣೆ ತನಕ ಸಂಚರಿಸಿತು. ಜಿಲ್ಲಾ POLICE ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ IPS ರವರ ಸಲಹೆಯಂತೆ ಸಾಗರ ಉಪವಿಭಾಗ POLICE ಅಧೀಕ್ಷಕರಾದ ASP doctor Benaka Prasad IPS ರವರ ಅಧ್ಯಕ್ಷತೆಯಲ್ಲಿ ಟೌನ್ ಠಾಣೆಯ ಇನ್ಸ್ಪೆಕ್ಟರ್ ಪುಲ್ಲಯ್ಯ ರಾಥೋಡ್, ಗ್ರಾಮಾಂತರ ವೃತ್ತ ನಿರೀಕ್ಷಕ ಸಂತೋಷ್ ಶೆಟ್ಟಿ, ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ ನಾಯಕ್ ಹಾಗೂ ಭದ್ರಾವತಿಯ C97 Battalion Rapid Action Force Commandant Ramesh Singh Bista ರವರ ನೇತೃತ್ವದಲ್ಲಿ 150ಕ್ಕೂ ಹೆಚ್ಚು ಅರೆಸೇನಾ ಪಡೆ, ಸ್ಪೆಷಲ್ ಆಕ್ಷನ್ ಫೋರ್ಸ್ ಹಾಗೂ POLICE ಸಿಬ್ಬಂದಿಗಳಿಂದ ಪಥಸಂಚಲನ ನಡೆಸಲಾಯಿತು. ಮುಂಬರುವ ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಈ ಪಥಸಂಚಲನ ನಡೆಸಲಾಗಿದ್ದು, ಹಬ್ಬದ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಭಂಗ ತರುವ ಸಮಾಜಘಾತಕ ಕಾರ್ಯಗಳಿಗೆ ಕಡಿವಾಣ ಹಾಕುವ ಮೂಲಕ ಸಾರ್ವಜನಿಕರಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು POLICE ಇಲಾಖೆ ಮಂಗಳವಾರ ಮಾಡಿದೆ.
ಎಲ್ಲಿ ನಮ್ಮವ್ರು ಎಲ್ಲ ಹೋದ್ರ ನೋಡ್ತಾ ಇದೀವಿ.